ತನಕ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾವಕ್ಕಾಗಿ ಹೋರಾಟ? ಯಾವಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಏನೇ ಬರಲಿ.
ಸರ್, ನಾನು ಪ್ರತಿಭಟನೆ ಮಾಡೋಕ್ಕೆ ಕಾರಣ ತುಂಬ ಉದ್ದೇಶ ಇದೆ. ಆ ಉದ್ದೇಶದಲ್ಲಿ ಇದು ಒಂದು ಪ್ರತಿಭಟನೆ. ಕಾರಣ ಏನಂದರೆ, ನಾನು 20 ಸಾರಿ ತನಕ ಈ ಪ್ರತಿಭಟನೆ ಮಾಡಿದ್ದೆ ಫ್ರೀಡಮ್ ಪಾರ್ಕಲ್ಲಿ. ಯಾಕೆ ಗೊತ್ತಾ ಇದು? ಈಗ ನಮ್ಮ ಸ್ಟೇಟ್ ಗೌರ್ಮೆಂಟು ಅವರಿಗೆ ಧನ್ಯವಾದಗಳು ಹೇಳೋಕ್ಕೆ ನಾನು ಇದನ್ನು ಪ್ರತಿಭಟನೆ ಮಾಡ್ತಾ ಇರೋದು. ಧನ್ಯವಾದಗಳು. ಕಾರಣ, ಪ್ರತಿಭಟನೆಗೆ ಎಲ್ಲರೂ ಒಂದು ಪ್ರತಿಭಟನೆ ದೂಷಣದಿಂದ ಮಾಡ್ತಾರೆ. ನಾನು ಆ ಥರ ಮಾಡ್ತಾ ಇಲ್ಲ. ಈ ಪ್ರತಿಭಟನೆ ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಒಳ್ಳೆಯದನ್ನು ನಾನು ಈ ಪ್ರತಿಭಟನೆಯಿಂದ ಇದನ್ನು ಒಂದು ಮನಸ್ಸುಪೂರ್ವಕವಾಗಿ ನಾನು ಕೇಳ್ತಾ ಇದ್ದೀನಿ ಅವರಿಗೆ. ಏನಂದರೆ, ಇದೊಂದು ಹೇಳ್ತಾ ಇದ್ದೀನಿ, ಇದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಇಡೀ ನಮ್ಮ ಜೀವನ ಕಾಲದಲ್ಲಿ ನಾವು ಮಾಡಿರೋದಂಥ ಇದೊಂದು ಪುಣ್ಯಕಾಲ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಪುಣ್ಯಕಾಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಏನಂದರೆ, ಇದೊಂದು ಹೋದ್ ಸಾರಿ ಸೋಷಲ್ ಆಫ್ ಜಸ್ಟಿಸ್ ಆಗಲಿ, Supreme Court, social of justice, central government ಮತ್ತು ಸ್ಟೇಟ್ ಗೌರ್ಮೆಂಟ್ ಎಲ್ಲ ತಗೊಂಡಿದೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ಸೌಲಭ್ಯಗಳು ಸರಿ ಸಮಾನವಾಗಿ ಕೊಡಬೇಕು ಅಂತ. ಅದು ಸುಪ್ರೀಂ ಕೋರ್ಟ್ ಪಿಟೇಷನ್ ಕೂಡ ಹಾಕಿದೆ. ಅದರಿಂದ ಈ ತಿಂಗಳಲ್ಲಿ 31ನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಸಚಿವರಾದ ಮಾದೇವಪ್ಪ ಅವರು ನಮಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ಸರಿ ಸಮಾನವಾಗಿ ಸೌಲಭ್ಯಗಳನ್ನು ಅವ್ರ ಕಡೆಯಿಂದಲೇ ನಮಗೆ ನ್ಯಾಯತಪೂರ್ವಕವಾಗಿ ನಮ್ಮ ಬಡ ಮಕ್ಕಳು, ನಾವು ಹೀನ ಮಕ್ಕಳು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಎಂಥ ಹೀನ ಮಕ್ಕಳು ಅಂತ ಇಡೀ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಇಡೀ ಇಂಡಿಯಾಗೆ ಗೊತ್ತಾಗಿದೆ. ಅದರಿಂದ ನಾವು ಹೇಳ್ತಾ ಇರೋದು, ದಯವಿಟ್ಟು ನಾನು ಇದನ್ನು ಧರ್ಣೆಯಿಂದ ಮಾಡ್ತಾ ಇಲ್ಲ, ಧರ್ಣೆ ಅಲ್ಲ ಇದು. ನನ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ರಾಮ ರಾಮ ಅಂತ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯ ಅವರಿಗೆ ರಾಮ ಪ್ರಕಾರವಾಗಿ ನೀತಿಯನ್ನು, ಇದು ಒಂದು ನೀತಿ ನಿಯಮವನ್ನು ಇದನ್ನು ನಮಗೆ ಅನುಕೂಲವಾಗಿ ನಮ್ಮ ಸಿದ್ದರಾಮಯ್ಯ ಆಗಲಿ, HC ಮಾದೇವಪ್ಪನವರು ಅವರು ಮಾನವತೆಯಿಂದ ನಮಗೆ ಸ್ಟೇಟ್ ಗೌರ್ಮೆಂಟಲ್ಲಿ ಕಮಿಟಿ ಮೀಟಿಂಗ್ 31ನೇ ತಾರೀಕು ನಮಗೆ ಬೇಕಾಗಿದ್ದ ಸೌಲಭ್ಯಗಳು ಸರಿಸಮಾನವಾಗಿ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ನಾವು ನಿಮ್ಮ ಪಾದಾರ್ಪಣೆ ಮಾಡ್ತಾ ಇದ್ದೀವಿ.
ಇವತ್ತು ಹಾಗೆ ಆಗ್ತಾ ಇಲ್ಲ. ಆಯ್ಕೆ ಪಟ್ಟಿ ಪ್ರಕಾರ
ಇದನ್ನು ಸರಿಸಮಾನವಾಗಿ ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ನಾವು ಇದನ್ನು ಸ್ಟೇಟ್ ಗೌರ್ಮೆಂಟ್ ತೀರ್ಮಾನಿಸಿ Supreme Court, social of justice, central government, state government ಇವರೆಲ್ಲರೂ ಸರಿ ಮಾಡಿ 31ನೇ ತಾರೀಕು ನಮಗೆ ಏನು ಸೌಲಭ್ಯ ಬೇಕೋ 20 ಮನವಿಗಳನ್ನು ಕೊಡ್ತಾ ಇದ್ದೀವಿ.
ಅಂದ್ರೆ ನಿಮ್ಗೆ ಅದರ
ಆ 20 ಮನವಿಗಳನ್ನು ಸರಿಸಮಾನವಾಗಿ ಮಾಡಿ ನಮ್ಮ ಮಕ್ಕಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಎಂಥ ಮಕ್ಕಳು ಅಂತ ಇದು ಸ್ಟೇಟ್ ಗೌರ್ಮೆಂಟಲ್ಲಿ ನಿರೂಪಿಸಬೇಕು. ಇಡೀ ಇಂಡಿಯಾದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಇಂಥ ಮಕ್ಕಳು ಅಂತ.
ಸರ್, ಅನೇಕ ಬಾರಿ ಮನವಿಗಳು ಸರ್ಕಾರಕ್ಕೆ ಒತ್ತಾಯಿಸಿದ್ರಿ. ಲಾಸ್ಟ್ ಟೈಮ್ ಇದೇ ಪ್ರತಿಭಟನೆ ಮಾಡಿದ್ರಿ. ಅದಾದ್ಮೇಲೆ ಸಚಿವರು ಭೇಟಿ ಆಗಿದ್ರಿ, ಮುಖ್ಯಮಂತ್ರಿಗಳು ಭೇಟಿ ಆಗಿದ್ರಿ, ಈಡೇರಿಲ್ವಾ ಇನ್ನೂ ನಿಮ್ಮ ಬೇಡಿಕೆಗಳು?
ಆಯಿತು, 70% ಕೊಟ್ಟಿದ್ದಾರೆ ನಮಗೆ, 70% ಕೊಟ್ಟಿದ್ದಾರೆ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಆರ್ಡರ್ ಮಾಡಿದೆ 70% ಕೊಡ್ತೀವಂತ ಕೊಳ್ಳಿ. 70% ಯಾವ ಥರ ಕೊಡ್ತಾರೋ ನಿಯಮವನ್ನು 31ನೇ ತಾರೀಕು ನಮಗೆ ಸರಿಸಮಾನವಾಗಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರಿಸಮಾನವಾಗಿ ಯಾವ ಥರ ಕೊಡ್ತಾರೋ ಆವತ್ತು ದಿವಸ ನಾವು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ಆವತ್ತು ಡಾಕ್ಟರ್ BR Ambedkar ಭವನದಲ್ಲಿ ಯಾವ ಥರ ಬಂದಿದ್ರು, ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಮಹದೇವಪ್ಪನವರು ಬಂದು ಸ್ಟೇಟ್ ಕಮಿಟಿಯಲ್ಲಿ ಕೂತ್ಕೊಂಡು ನಮಗೆ ಸರಿಸಮಾನವಾಗಿ IAS ಆಫೀಸರ್ಗಳ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರನ್ನ ಕೂರಿಸಿ ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ಟೇಟ್ ಕಮಿಟಿಯಲ್ಲಿ.
ಮೈನ್ ಬೇಡಿಕೆ ಏನಿದೆ ಸರ್ ನಿಮ್ಮದು?
ಸರ್, ಬೇಡಿಕೆಗಳು ಇದೆ, ಮಸ್ತಾಗಿದೆ ಬೇಡಿಕೆಗಳು. ಆ ಬೇಡಿಕೆಗಳು ಕೂಡ ಹೇಳ್ತೀನಿ ನಾನು, ಆ ಬೇಡಿಕೆಗಳು ಹೇಳ್ತಾ ಇದ್ದೀನಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಇಡೀ ವರ್ಲ್ಡಲ್ಲೇ ಗೊತ್ತು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂದರೆ ಇಡೀ ಇಡೀ ಇಂಡಿಯಾದಲ್ಲಿ ಫಸ್ಟ್ ಪ್ರಿಫರೆನ್ಸ್ ನಮಗೆ ಸ್ಟೇಟ್ ಗೌರ್ಮೆಂಟು ನಮ್ಮ ಕರ್ನಾಟಕಕ್ಕೆ ಬಂತು ಅಂತ ನನಗೆ ತುಂಬ ಆಸೆ ಬರ್ತಾ ಇದೆ. ಯಾಕಂದರೆ ಇಷ್ಟು ವರ್ಷಗಳು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಪಾಪ ಇವರು 70-80% ಸತ್ತೋಗವ್ರೆ, 70% ಸತ್ತೋಗವ್ರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್. ಈ ID card ಕೊಟ್ಟಿರೋದು 11 ವರ್ಷ ಆಯಿತು. 11 ವರ್ಷಗಳಿಗೆ ಒಂದು ಮನೆ ಕೊಟ್ಟಿಲ್ಲ, ಹೆಲ್ತ್ ಕಾರ್ಡ್ ಕೊಟ್ಟಿಲ್ಲ, ಒಬ್ಬೊಬ್ಬರಿಗೆ ಸೌಲಭ್ಯ ಸರಿಸಮಾನವಾಗಿ ಏನು ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. 11 ವರ್ಷ ಆಯಿತು. 11 ವರ್ಷದಿಂದ 12 ವರ್ಷದಿಂದ ನಾನು ಈ ಹೋರಾಟ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಆದರೂ ಕೂಡ ಸರ್ಕಾರದವ್ರು ಮನಸ್ಸು ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಆಜ್ಞೆಗೆ ತಲೆ ಬಗ್ಸ್ತಾರಂತ ನಾನು ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ಗೆ ತಲೆ ಬಗ್ಸ್ತಾರಂತ ನಾನು ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ತಲೆ ಬಗ್ಸಿ ನಾನು 20 ಮನವಿಗಳನ್ನು ಕೊಡ್ತಾ ಇದ್ದೀನಿ. ನಮ್ಮ ಮಕ್ಕಳನ್ನು ಓದ್ಕೊಳ್ಳೋಕ್ಕೆ ಒಬ್ಬ IAS ಆಗಬೇಕು, ಒಬ್ಬ ಇಂಜಿನಿಯರ್ ಆಗಬೇಕು, ಒಬ್ಬ ಡಾಕ್ಟರ್ ಆಗಬೇಕು, ಒಬ್ಬೊಬ್ಬ ಅಧಿಕಾರಿಗಳಲ್ಲಿ ಬಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಯಾವ ರೀತಿಯಲ್ಲಿ ಇರಬೇಕು ಅಂತ ಸ್ಟೇಟ್ ಗೌರ್ಮೆಂಟ್ ಅವರು ತೀರ್ಮಾನಿಸಬೇಕಂತ ಈ ಮೂಲವಾಗಿ ಇನ್ನೊಂದು ಕೆಲವು ವಿಷಯಗಳಿದೆ. ಒಂದು ಹೆಲ್ತ್ ಕಾರ್ಡ್ ಆಗಲಿ, ಅವ್ರ ಮನೆಗಳಾಗಲಿ, ಮಠಗಳಾಗಲಿ, ಅವ್ರದ್ದು ಒಂದೊಂದು ಕಾರಣಗಳು ಹೆಚ್ಚಾಗಿದೆ. ಅದ್ರ ಪ್ರಕಾರವಾಗಿ ನಾನು ಕೇಳ್ತಾ ಇದ್ದೀನಿ ಸರ್. ಅದನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಯಾವ ಥರ ಇರಬೇಕು, ಈ ಥರ ನಡಿಗಳು ಇರಬೇಕು, ಅವ್ರನ್ನ ಈ ರೀತಿಯಲ್ಲಿ ತೊಗೊಂಡೋಗ್ಬೇಕು. ಈ ರೀತಿಯಲ್ಲಿ ಒಂದು ಟ್ರೈನ್ ಅಂದರೆ ಕಾಲಿಗೆ ಎರಡು ಕಾಲಿದೆ, ನ್ಯಾಯ ಅನ್ಯಾಯ ಕಾಲಿಗೆ ಎರಡು ಇದೆ. ಆ ನ್ಯಾಯದಲ್ಲಿ ಇದ್ದರೆ ಮಾತ್ರನೇ ಅದು ಸರಿಸಮಾನವಾಗೋದು ಅಂತ ಹೇಳ್ತಾ ಇದ್ದೀನಿ ನಾನು. ಮುಖ್ಯಮಂತ್ರಿಗಳು ನಾಳೆ 31ನೇ ತಾರೀಕು ಮುಖ್ಯಮಂತ್ರಿಗಳೇ ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಮನವಿಗಳನ್ನು ನೀವು ಏನೇನಿದೆಯೋ ಸರಿಸಮಾನವಾಗಿ ಮಾಡಿಸ್ಬಿಟ್ಟು ನಾನು ಕೊಟ್ಟಿರೋ ಮನವಿಗಳನ್ನು ಸರಿ ಮಾಡಿಸಿ ಎಚ್ ಮಾಧವಪ್ಪನವ್ರ ಕೈಯಿಂದ ಮಾಡಿಸಿ, ನೀವು ಸ್ಟೇಟ್ ಗೌರ್ಮೆಂಟಲ್ಲಿ ಮಾಡಿಸಿ ಈ ಮನವಿಗಳನ್ನು ನಮಗೆ ಸುಪ್ರೀಂ ಕೋರ್ಟ್ಗೆ State Supreme Court, Social of Justice, NSKDC, National Safai Karmachari Development of Corporation ಅವರಿಗೆ ಈ ಮನವಿಗಳನ್ನು ಕಳಿಸಿ ಕಮಿಟಿಯಲ್ಲಿ ನೀವು ತೀರ್ಮಾನಿಸಿಕೊಂಡು ನಮಗೆ ನ್ಯಾಯ ಸಿಗುತ್ತೆ, 100% ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸಿಗಿಸ್ಬಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಮಾಧಪ್ಪ ಅವರು ಮತ್ತು ನಮ್ಮ ನೋಡಲ್ ಆಫೀಸರಾದ ಮುಖ್ಯವಾದ ಫಸ್ಟ್ IAS ಆಫೀಸರಾದ ವೆಂಕಯ್ಯ ನಾಯ್ಡು ಪಾದಾರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಈ ಮೂಲಕವಾಗಿ ಮನವಿಯನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. IAS ಆಫೀಸರ್ಗೆಲ್ಲ ನಾನು ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಇದು.